ನಮಸ್ಕಾರ, ಜ್ಯೋತಿಷ್ಯ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಇಂದಿನ ಸಂಚಿಕೆಯಲ್ಲಿ ವಾರದ ಭವಿಷ್ಯ ಮತ್ತು ವಾರದ ಪಂಚಾಂಗದ ಬಗ್ಗೆ ತಿಳಿದುಕೊಳ್ಳೋಣ. ಈ ಕುರಿತು ನಮಗೆ ತಿಳಿಸಿಕೊಡಲು ನಮ್ಮ ಜೊತೆ ಇದ್ದಾರೆ ಆಧ್ಯಾತ್ಮಿಕ ಚಿಂತಕರು ಮತ್ತು ಜ್ಯೋತಿಷಿಗಳಾದ ಶ್ರೀ ವಿಶ್ವನಾಥ ಭಾಗವತರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸಹೋದರಿ. ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮೋ ನಮಃ.
ಗುರುಜಿ, ಮೊದಲನೇದಾಗಿ ಈ ವಾರದ ಪಂಚಾಂಗದ ಬಗ್ಗೆ ತಿಳಿಸ್ತೀರಾ?
ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಕೃಷ್ಣ ಪಕ್ಷ, ಪ್ರತಿಪದ್ ಪಾಡ್ಯಮಿಯಿಂದ ಪ್ರಾರಂಭವಾಗುತ್ತೆ. ಅಂದರೆ 13ನೇ ತಾರೀಕು ಭಾನುವಾರ, 19ನೇ ತಾರೀಕು ಶನಿವಾರ, ಷಷ್ಠಿಯವರೆಗೆ, ಮೂಲಾ ನಕ್ಷತ್ರದವರೆಗೆ ಈ ವಾರ ಇರುತ್ತೆ. ನೋಡಿ, ಪಂಚಾಂಗದ ವಿಶೇಷತೆಗಳೇ ಹಾಗೆ. 13ನೇ ತಾರೀಕು ಮೇಷರಾಶಿಗೆ ರವಿಯ ಪ್ರವೇಶವಾಗುತ್ತೆ. ನಾವು ಸರ್ವೇ ಸಾಮಾನ್ಯವಾಗಿ ಕ್ಯಾಲೆಂಡರ್ ಹೊಸ ವರ್ಷ ಅಂತ ಹೇಳ್ತೇವೆ, ಯುಗಾದಿ ಅಂತ ಹೇಳ್ತೇವೆ. ಅದೇ ರೀತಿಯಾಗಿ ಇದನ್ನು ಸೌರಮಾನ ಯುಗಾದಿ ಅಂತ ಹೇಳ್ತೇವೆ, ಸೌರ ಸಂಕ್ರಮಣ ಅಥವಾ ಮೇಷ ಸಂಕ್ರಮಣ ಅಂತ ಹೇಳ್ತೇವೆ. ಅಂದರೆ ಕೇರಳ ಪ್ರಾಂತ್ಯಗಳಲ್ಲಿ ವಿಷು ಅನ್ನುವಂತಹ ಒಂದು ಹೊಸ ವರ್ಷದ ಆಚರಣೆಗಳನ್ನು ಮಾಡ್ತಾರೆ. ನಮ್ಮಲ್ಲೂ ಕರ್ನಾಟಕದಲ್ಲಿ ಹಲವು ಭಾಗಗಳಲ್ಲಿ ಸೌರಮಾನ ಯುಗಾದಿ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ಈ ಕರಾವಳಿ ಪ್ರದೇಶಗಳಲ್ಲಿ ಸ್ವಲ್ಪ ಈ ಆಚರಣೆಗಳು ಜಾಸ್ತಿ ಇದ್ದಾವೆ. ಏನು ವಿಶೇಷತೆ ಅಂತ ಕೇಳಿದ್ರೆ, ಸೂರ್ಯನ ಚಲನೆಯ ಆಧಾರದ ಮೇಲೆ ಯಾವಾಗ ಸೂರ್ಯ ಮೇಷರಾಶಿಯನ್ನು ಪ್ರವೇಶ ಮಾಡ್ತಾನೋ ಅಲ್ಲಿಂದ ಪುನಃ ಮೀನರಾಶಿಯವರೆಗೆ ಬರುವಂತಹ ಕಾಲವೇ ಒಂದು ವರ್ಷಗಳ ಕಾಲ. ಹಾಗಾಗಿ ಈ ಗ್ರಹಗಳ ಚಲನೆಯ ಆಧಾರದ ಮೇಲೆ ನಾವು ಹೊಸ ವರ್ಷ ಅಥವಾ 365 ಡೇಸು, 1 ಮಂತು ಈ ಥರದ್ದನ್ನೆಲ್ಲ ವೈಜ್ಞಾನಿಕವಾಗಿ ಕಂಡುಹಿಡಿದುಕೊಂಡಿರ್ತಕ್ಕಂಥದ್ದು. ನೋಡಿ, ಈ ವಾರದ ಪಂಚಾಂಗದಲ್ಲಿ ಹರ್ಷಣ ಯೋಗದಿಂದ ಪ್ರಾರಂಭವಾಗುತ್ತೆ. ಯೋಗ ಏನು ಸೂಚನೆ ಮಾಡುತ್ತೆ? ಯೋಗ, ಕರ್ಣ, ನಕ್ಷತ್ರ. ಫಸ್ಟ್ ಆಫ್ ಆಲ್ ಪಂಚಾಂಗ ಅಂದ್ರೆ ಏನು ಅಂತ ತಿಳಿಸ್ಕೊಟ್ಬಿಡೋಣ ಜನರಿಗೆ. ತಿಥಿ, ವಾರ, ಕರ್ಣ, ಯೋಗ, ನಕ್ಷತ್ರ. ತಿಥಿ ಉತ್ತಮವಾಗಿರಬೇಕು, ಪಂಚಾಂಗ ಶುದ್ಧಿಯಲ್ಲಿ ವಾರ ಶುದ್ಧವಾಗಿರಬೇಕು, ಕರ್ಣ, ಯೋಗ, ನಕ್ಷತ್ರ ಅನ್ನುವಂಥದ್ದು. ಯೋಗ ಅನ್ನುವಂಥದ್ದು ಏನನ್ನು ಸೂಚನೆ ಮಾಡುತ್ತೆ ಅಂತಂದರೆ, ಈ ವಾರ ಯಾವ ಯೋಗದಿಂದ ಪ್ರಾರಂಭವಾಗುತ್ತೆ, ಈ ವಾರ ನಮ್ಗೆ ಹೇಗಿರುತ್ತೆ ಅನ್ನುವಂಥದ್ದು. ಇದು ಭೂಮಿಯ ಮೇಲೆ ಉಂಟು ಪ್ರತಿಯೊಬ್ಬನ ಜೀವನದಲ್ಲೂ ಈ ಯೋಗಗಳಿಂದಲೇ ಉಂಟಾಗುವಂಥದ್ದು. ಸುಮ್ಮನೆ ಯೋಗ ನಕ್ಷತ್ರಗಳನ್ನ ಮಾಡಲಿಲ್ಲ, ಪ್ರತಿಯೊಂದು ಯೋಗಗಳಿಗೂ ಅದರದೇ ಆಗಿರ್ತಕ್ಕಂತಹ ಕಾರಣಗಳಿದ್ದಾವೆ. ಹರ್ಷಣ ಯೋಗ ಅಂದರೆ ಸಂತೋಷವಾಗಿರುವಂತಹ ಯೋಗದಿಂದ ಈ ವಾರ ಪ್ರಾರಂಭವಾಗುತ್ತೆ. ಅದೇ ರೀತಿಯಾಗಿ ನೋಡಿ, ಶಿವಯೋಗ ಅಲ್ಲಿಗೆ ಕೊನೆಯಾಗತ್ತೆ ಈ ವಾರ. ಶಿವಯೋಗ ಅನ್ನುವಂಥದ್ದು ಶಿವನ ಸಂಪೂರ್ಣವಾದಂತಹ ಅನುಗ್ರಹಕ್ಕೆ ಪಾತ್ರವಾಗುವಂತಹ ಯೋಗ. ಏನಾಗಾದ್ರೆ ಆ ಯೋಗ ಒಂದು ಉತ್ತಮವಾದಂತಹ ಆರೋಗ್ಯ ವೃದ್ಧಿ ಮತ್ತು ದುಷ್ಟಶಕ್ತಿಗಳನ್ನು ದಮನ ಮಾಡ್ತಕ್ಕಂಥದ್ದು, ಜೀವನದಲ್ಲಿರುವಂತಹ ಅಥವಾ ಚಿಂತನೆಯಲ್ಲಿರ್ತಕ್ಕಂತಹ ವಿಷವನ್ನು ದೂರ ಮಾಡ್ತಕ್ಕಂಥದ್ದು. ಹಾಗಾಗಿ ಶಿವನಿಗೆ ಹಲವು ಹೆಸರು. ಶಿವಾಯ ಮಹೇಶ್ವರಾಯ ಶಂಭವೇ ಪಿನಾಕಿನೇ ಶಶಿಶೇಖರಾಯ ಅಂದರೆ ಅವನ ಒಂದೊಂದು ರೂಪಗಳು ಕೂಡ ಒಂದೊಂದು ರೀತಿಯಾದಂತಹ ಅವತಾರಗಳನ್ನು ಅಥವಾ ಶಕ್ತಿಯನ್ನು ನೀಡತಕ್ಕಂಥದ್ದು. ಇವೆಲ್ಲ ಯೋಚನೆ ಮಾಡಿದಾಗ ನೋಡಿ, ಭೂಮಿ ಅಥವಾ ಭೂಮಿಯ ಮೇಲೆ ವಾಸ ಮಾಡ್ತಕ್ಕಂಥ ನಾವೆಲ್ಲ ಎಷ್ಟು ನಶ್ವರ ಅನ್ನುವಂಥದ್ದು ಸೂಚನೆ ಆಗ್ತಾ ಹೋಗುತ್ತೆ. ಶಿವನ ಅಂಗಾಂಗಗಳಲ್ಲಿ ಇಡೀ ಜಗತ್ತಿದೆ.
ಶಿವನ ಅಡಿಯಿಂದ ಮುಡಿಯವರೆಗೆ ಇಡೀ ಜಗತ್ತನ್ನು ಸೂಚನೆ ಮಾಡಿಬಿಟ್ಟಿದ್ದಾನೆ ಶಿವ. ಹಾಗಾಗಿ ವಿಶೇಷವಾದಂತಹ ಶಕ್ತಿ ಇರುವಂಥದ್ದು. ವಾರದ ಮಧ್ಯದಲ್ಲಿ ಸಂಕಷ್ಟಿ ಬರುತ್ತೆ, ಆಯಿತಾ? ಹೊಸ ವರ್ಷ ಸೌರಮಾನ ಯುಗಾದಿ ಅಂತಿದೆ. ನಾವೆಲ್ಲ ಭಾವೈಕ್ಯತೆಯಲ್ಲಿರ್ತಕ್ಕಂಥವ್ರು, ಎಲ್ಲರ ಹಬ್ಬಗಳನ್ನು ನಾವು ಸೆಲೆಬ್ರೇಟ್ ಮಾಡ್ತೇವೆ ಅಲ್ವಾ? ಹಾಗಾಗಿ ಈ ಸೌರಮಾನ ಯುಗಾದಿಯನ್ನು ವಿಶೇಷವಾಗಿ ಆಚರಣೆ ಮಾಡ್ತಕ್ಕಂಥವ್ರಿದ್ದಾರೆ. ಅವರೆಲ್ಲರಿಗೂ ಸೌರಮಾನ ಯುಗಾದಿಯ ಶುಭಾಶಯಗಳನ್ನು ಕೋರ್ತಾ ಸಂಕಷ್ಟಹರ ಚತುರ್ಥಿ ಅನ್ನುವಂಥದ್ದು ಈ ವಾರದಲ್ಲಿರ್ತಕ್ಕಂಥದ್ದು. ಅದರ ಬಗ್ಗೆ ಮಾತಾಡ್ತಾ ಹೋಗೋಣ. ಇದು ಈ ವಾರದ ಪಂಚಾಂಗ.
ಇನ್ನು ಈ ವಾರದ ವಿಶೇಷತೆಗಳೇನು ಗುರುಜಿ?
ಸಂಕಷ್ಟಹರ ಚತುರ್ಥಿ ಅಂತ ಪ್ರಾರಂಭ ಮಾಡಿದೆ ನೋಡಿ. ಮಹಾಗಣೇಶನಿಗೆ ವಿಶೇಷವಾದಂತಹ ಸಾವಿರಾರು ಮಂತ್ರಗಳಿದ್ದಾವೆ. ಗಣೇಶ ಅಂದ್ರೇ ಹಾಗೆ ಎಲ್ಲ ವಿಘ್ನಗಳನ್ನು ದೂರ ಮಾಡ್ತಕ್ಕಂಥನು ಅವನು. ವಿಘ್ನಕರ್ತ ವಿಘ್ನಹರ್ತ ಅನ್ನುವುದಾಗಿ ಶಾಸ್ತ್ರ ಹೇಳುತ್ತೆ. ವಿಘ್ನವನ್ನು ಕೊಡುವಂಥವನು ಅವನೇ, ವಿಘ್ನವನ್ನು ಹರಣ ಮಾಡ್ತಕ್ಕಂಥವನು ಅವನೇ. ಉಪನಿಷತ್ತಲ್ಲಿ ಬರುತ್ತೆ, ತುಂಬ ಚೆನ್ನಾಗಿದೆ ವಾಕ್ಯ. ಯೋ ಮೋದಕ ಸಹಸ್ರೇಣ ರಜತಿ ಸ ವಾಂಛಿತ ಫಲಮವಾಪ್ನೋತಿ, ಯಸ್ ಆಜ್ಯ ಸಮಿದ್ಭಿರ್ಯಜತಿ ಸ ಸರ್ವಂ ಲಭತೆ ಸ ಸರ್ವಂ ಲಭತೆ. ಮೋದಕ ಗಣೇಶನಿಗೆ ಪ್ರಿಯವಂತೆ. ಯಾಕೆ ಆ ಮೋದಕವನ್ನು ಆ ರೂಪ ತಂದರು ಅಂತ ಕೇಳಿದ್ರೆ ಯಾರಿಗಾರು ಗೊತ್ತಾ ಮೋದಕವನ್ನು ಯಾಕೆ ಆ ರೂಪಕ್ಕೆ ತಂದರು ಅಂತ? ಗಣೇಶ ಆನೆಯ ಮುಖವನ್ನು ಹೊಂದಿರತಕ್ಕಂಥವನು. ನೀವು ಕೊಪ್ಪರಿಗೆ ಕಟ್ಟಲೆ ಆಹಾರವನ್ನು ಇಟ್ಟರೂ ಕೂಡ ಆನೆ ಕೈಲಿ ತಿನ್ನೋಕ್ಕಾಗೋದಿಲ್ಲ. ಆನೆಗೆ ಯಾವ ರೂಪದಲ್ಲಿ ಕೊಡಬೇಕು? ಉಂಡೆಯ ರೂಪದಲ್ಲಿ ಕೊಡಬೇಕು ಅಲ್ವಾ? ನಮ್ಮ ಹಾಗೆ ಕೈಯಿಂದ ತೆಗೆದು ತಿನ್ನುವಂತಹ ಪ್ರಾಣಿ ಅಲ್ವಲ್ಲ. ಹಾಗಾಗಿ ಉಂಡೆಯ ರೂಪದಲ್ಲಿ ಕೊಡಬೇಕು. ಆ ಆನೆ ಎತ್ಕೊಳ್ಳಿಕ್ಕೆ ಸುಲಭವಾಗಲಿ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ಉಂಡೆಯನ್ನು ಮಾಡಿ ಕೊಡ್ತಾ ಇರ್ತಕ್ಕಂಥದ್ದು. ಆ ರೂಪವೇ ಮೋದಕದ ರೂಪ. ಯೋ ಮೋದಕ ಸಹಸ್ರೇಣ ರಜತಿ ಸ ವಾಂಛಿತ ಫಲಮವಾಪ್ನೋತಿ. ಗಣೇಶನ ಹೊಟ್ಟೆ ಎಷ್ಟು ದೊಡ್ಡದು ಅಂದರೆ ಆನೆಯ ಹೊಟ್ಟೆ ಎಷ್ಟು ದೊಡ್ಡದು. ಹಾಗಾಗಿ ನೀವು ಒಂದೋ ಎರಡೋ ಕೊಟ್ಬಿಟ್ಟು ಗಣೇಶ ಸಂತೃಪ್ತಿ ಹೊಂದು ಒಂದು ಆಗೋದಿಲ್ಲ. ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಕೊಡಬೇಕಂತೆ. ಸಹಸ್ರೇಣ ರಿಜತಿ ಸ ವಾಂಛಿತ ಫಲಮವಾಪ್ನೋತಿ. ಆನೆ ಸಂತುಷ್ಟ ಆಯಿತು ಅಂತಾದರೆ ಆವಾಗ ಬೇಡಿದ್ದನ್ನೆಲ್ಲವನ್ನು ಕೊಡ್ತಾರೆ. ವಾಂಛಿತ ಫಲಮವಾಪ್ನೋತಿ. ಅದೇ ರೀತಿಯಾಗಿ ಯೋ ಲಾಜೈರ್ಜತಿ ಸ ಯಶೋವಾನ್ ಭವತಿ. ಲಾಜ ಅಂದರೆ ಭತ್ತದ ಅರಳು. ಆನೆ ಭತ್ತದ ಗದ್ದೆಗೆ ನುಗ್ಗುತ್ತು ಅಂತ ಕೇಳ್ತೇವೆ. ಯಾಕಾಗಿ? ಆನೆಗೆ ಪ್ರಿಯವಾದಂತಹ ವಸ್ತು. ನಿಮಗೆ ಪ್ರಿಯವಾದಂತಹ ವಸ್ತು ಕೊಟ್ಟರೆ ಅಡುಗೆ ಮನೇಲಿ ಒಂದು ತಿಂಡಿ ಡಬ್ಬದಲ್ಲಿ ತಿಂಡಿ ಇದೆ ಅಂತ ಅಂದ್ಕೊಳ್ಳಿ, ನೀವು ಹೋಗಿ ಕೈ ಎತ್ಕೊಂಡು ತಿನ್ನಲ್ವಾ? ಹಾಗೆ ಅದನ್ನು ಸಂತೋಷ ಪಡಬೇಕು ನಾವು. ಬೆಳೆ ಹಾಳಾಯಿತು ಅನ್ನೋದು ಸಹಜ, ಅದೆಲ್ಲ ನಿಜ. ಆದರೆ ಅಲ್ಲಿ ವೃದ್ಧಿಯ ಸಂಕೇತ ಇರುತ್ತೆ. ಒಂದು ನೆನಪಿಟ್ಕೊಳ್ಳಿ, ಆನೆಯ ಗುಣದಲ್ಲಿ ಒಂದು ರೀತಿಯಲ್ಲಿ ನಮಗೆ ಬೆಳೆ ಹಾಳಾಯಿತು ಅಂತ ಅಂದ್ಕೊಂಡ್ರು ಕೂಡ ಯಾರಾದ್ರೂ ರೈತರಿಗೆ ನಮ್ಮ ತೋಟಕ್ಕೆ ಬಂತು ನಾವು ಒಳ್ಳೇದಾಗತ್ತೆ ಅಂತ ಹೇಳಿದಾಗ ಏನು ಗುರುಳೆ ಹಾಗೆ ಹೇಳ್ಬಿಟ್ರೆ ನಮ್ಮ ಬೆಳೆ ಎಲ್ಲ ನಾಶವಾಗೋಯ್ತು ಅಂತ ಹೇಳಿದ್ರೆ ಗಣೇಶ ಹಾಗೆ ಒಂದು ಪಾರ್ಶಾಲಿಟಿ ಮಾಡೋದಿಲ್ಲ. ಅದ್ರ ಪೂರಕವಾಗಿ ಇನ್ನೊಂದೇನೋ ಕೊಟ್ಟಿರ್ತಾನೆ, ಪ್ರತಿಫಲವಾಗಿ ಇನ್ನೊಂದೇನೋ ಒಂದು ಕೊಟ್ಟಿರ್ತಾನೆ. ಹಾಗಾಗಿ ಯೋ ಲಾಜೈರ್ಯತಿ ಸ ಯಶೋವಾನ್ ಭವತಿ. ಭತ್ತದ ಅರಳನ್ನು, ಭತ್ತವನ್ನು ಗಣೇಶನಿಗೆ ಸಮರ್ಪಣೆ ಮಾಡಿದ್ರೆ ಯಶೋವಾನ್ ಭವತಿ, ನೀವು ಬೇಡಿದ್ದನ್ನೆಲ್ಲವನ್ನು ಕೊಡ್ತಾನೆ ಅನ್ನುವಂಥದ್ದಾಗಿ. ದೂರ್ವಾಂಕುರೈರಿಜತಿ, ಗಣೇಶನಿಗೆ ಗರಿಕೆ ಹುಲ್ಲನ್ನು ಸಮರ್ಪಣೆ ಮಾಡ್ತಾರೆ. ಯಾಕೆ ಗರಿಕೆ ಹುಲ್ಲು ಸಮರ್ಪಣೆ ಮಾಡಬೇಕು? ಆನೆ ಹುಲ್ಲು ತಿನ್ನುತ್ತಾ ಅಂತ ಕೇಳ್ಬೋದು ಅಲ್ವಾ? ದೂರ್ವಾಂಕುರೈರಿಜತಿ ಸ ವೈಶ್ರವಣೋಪಮೋ ಭವತಿ. ದೂರ್ವೆ ಅನ್ನುವಂಥದ್ದು ವಿಶೇಷವಾದಂತಹ ಔಷಧಿ ಸಸ್ಯ ಅದು.
ನಾವು ಇವತ್ತಿನ ದಿನಮಾನದಲ್ಲಿ ಗರಿಕೆ ಜ್ಯೂಸು ಅಂತೆಲ್ಲ ನೋಡಿರ್ತೇವೆ ಅಲ್ವಾ?
ಹೌದು ಹೌದು
ಹಾಗಾಗಿ ಔಷಧಿ ಸಸ್ಯ ಅಂತದು. ಹಾಗಾಗಿ ದೂರ್ವಾಂಕುರೇರ್ಯತಿ ಸ ವೈಶ್ರವಣ, ವೈಶ್ರವಣ ಅಂತ ಕುಬೇರ, ಧನ ಸಂಪತ್ತನ್ನು ಹೊಂದಿರತಕ್ಕಂಥವನು ವೈಶ್ರವಣ ಅಂತ ಹೇಳ್ತಾರೆ. ಅಂತಹ ಕುಬೇರನಷ್ಟು ಸಂಪತ್ತು ಯಾರಿಗೂ ಬೇಡ, ಎಲ್ಲರಿಗೂ ಬೇಕು. ಹಾಗಾಗಿ ನೀವು ಗಣೇಶನಿಗೆ ಗರಿಕೆ ಹುಲ್ಲನ್ನು ಸಮರ್ಪಣೆ ಮಾಡ್ತಕ್ಕಂಥದ್ರಿಂದ ನಿಮಗೆ ಕುಬೇರನಷ್ಟು ಸಂಪತ್ತು ಪ್ರಾಪ್ತವಾಗತ್ತೆ. ಎಷ್ಟು ಸಮರ್ಪಣೆ ಮಾಡಬೇಕಾಗಾದ್ರೆ 21 ಗರಿಕೆಯ ಒಂದು ಕಟ್ಟು, ಒಂದು ಗರಿಕೆಯಲ್ಲಿ ಕಟ್ಟಿನಲ್ಲಿ 21 ಮಿನಿಮಮ್ ಇರಬೇಕು. ಜಾಸ್ತಿ ಆಗತ್ತೆ, ಒಂದೆರಡು ಹೆಚ್ಚು ಕಮ್ಮಿ ಆಗತ್ತೆ, ಲೆಕ್ಕ ಮಾಡ್ಲಿಕ್ಕೆ ಆಗೋದಿಲ್ಲ ಗರಿಕೆ ಚಿಕ್ಕದಾಗಿರ್ತಕ್ಕಂಥದ್ರಿಂದ. ಆ ರೀತಿಯಾದ ಮಾಲೆಯನ್ನು ಮಾಡಿ 108 ಗರಿಕೆಯ, ಅಂದರೆ 108 ಗಂಟಿನ ಗರಿಕೆಯ ಮಾಲೆಯನ್ನು ಹಾಕಿದ್ರೆ ವಿಶೇಷವಾದಂಥ ಏನು ಸಿಗತ್ತೆ? ವೈಶ್ರವಣ ಧನ ಸಂಪತ್ತು, ಕುಬೇರನಷ್ಟು ಸಂಪತ್ತು ಸಿಗತ್ತೆ. ಅಲ್ಲಿ ಸಂಕಷ್ಟರ ಗಣೇಶಾಷ್ಟಕ ಇದೆ, ಗಣೇಶ ಸ್ತೋತ್ರ ಇದ್ದಾವೆ. ಇದನ್ನೆಲ್ಲ ಪಠಣ ಮಾಡಿಕೊಂಡು ರಾತ್ರಿ ಚಂದ್ರೋದಯವಾದ ಮೇಲೆ ಬೆಳಿಗ್ಗೆ ಅಭಿಷೇಕ, ಸಂಜೆ ಅಭಿಷೇಕ ಮಾಡಿ ಪೂಜೆ ಎಲ್ಲ ಮಾಡ್ತಾರೆ. ರಾತ್ರಿ ಚಂದ್ರೋದಯ ಎಷ್ಟೊತ್ತಿಗೆ? 9:24 ಚಂದ್ರೋದಯ. ಚಂದ್ರೋದಯ ಆದ ನಂತರದಲ್ಲಿ ಅರ್ಘ್ಯ ಪ್ರದಾನವನ್ನು ಮಾಡಿ ಹಾಲಿನಿಂದ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋದಂತಿ ಪ್ರಚೋದಯಾತ್ ಗಣೇಶನ ಗಾಯತ್ರಿ ಮಂತ್ರದಿಂದ. ಇದೆಲ್ಲ ಹೇಳ್ಕೊಳ್ಳಿ ಕಷ್ಟ ಗುರುಗಳೇ, ಇಷ್ಟೆಲ್ಲ ಸವಿಸ್ತಾರವಾಗಿ ಹೇಳ್ಬಿಟ್ರೆ ಅಂದರೆ ಗಮ್ ಗಣಪತಯೇ ನಮಃ ಅಂತ ಹೇಳ್ಕೊಂಡು ಒಂದು ಅರ್ಧ ಲೋಟ ಅಥವಾ ಒಂದು 4 ಸ್ಪೂನ್ ಹಾಲನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡಿ ಆ ನಂತರದಲ್ಲಿ ಊಟೋಪಚಾರವನ್ನು ಮಾಡಿದರೆ ಮನಸ್ಸು ದೇಹ ಅನ್ನುವಂಥದ್ದು ಪರಿಶುದ್ಧವಾಗತ್ತೆ. ಈ ಲಂಘನ ಕ್ರಿಯೆ ಅಂತ ಹೇಳ್ತೇವೆ, ಈ ಉಪವಾಸ ಮಾಡೋದನ್ನು ಲಂಘನ ಕ್ರಿಯೆ ಅಂತ ಹೇಳ್ತೇವೆ, ಆಯುರ್ವೇದದಲ್ಲಿ ಬರುತ್ತದು. ಯಾಕೆ ಉಪವಾಸ ಮಾಡಬೇಕು? ಸುಮ್ಮನೆ ಗಣೇಶನಿಗೆ ಇಷ್ಟ ಅಂತ ಉಪವಾಸ ಮಾಡೋದಲ್ಲ ಅದು. ನಮ್ಮ ದೇಹದಲ್ಲಿ ಈ ಜೀರ್ಣಶಕ್ತಿ, ಪಚನಶಕ್ತಿ ಅನ್ನುವಂಥದ್ದು ಸರಿಯಾಗಿ ಕೆಲಸ ಮಾಡಬೇಕು ಅಂದರೆ once in a week, at least twice in a month, thrice in a month ಈ ರೀತಿಯ ಉಪವಾಸಾದಿಗಳನ್ನ ಮಾಡಿದರೆ ದೇವರಿಗೆ ಉಪವಾಸ ಇದ್ದಂಗೂ ಆಯಿತು, ಆ ಆಹಾರಗಳನ್ನ ಉಳಿಸಿರ್ತಕ್ಕಂಥದ್ದನ್ನು ಬಡಬಗ್ಗರಿಗೆ ದಾನ ಮಾಡೋದ್ರಿಂದ ಅವ್ರ ಜೀವನಕ್ಕೆ ಇದಾಯಿತು, ನಮಗೊಂದಷ್ಟು ಪುಣ್ಯ ಅನ್ನುವಂಥದ್ದು, ಮಾನಸಿಕ ಸಂತೋಷ ಸಿಗ್ತಾ ಹೋಗುತ್ತೆ ಮತ್ತು ದೇಹಕ್ಕೆ ಉತ್ತಮವಾದಂತಹ ಆರೋಗ್ಯ ಪ್ರಕೃತಿ ಅನ್ನುವಂಥದ್ದು ರೂಢಿಯಾಗತ್ತೆ. ಹಾಗಾಗಿ ಸಂಕಷ್ಟಿಯ ವಿಶೇಷವಾದಂತಹ ವ್ರತಗಳಿದ್ದಾವೆ. ಪ್ರತಿ ತಿಂಗಳಲ್ಲೂ ಹೇಳ್ತಾ ಇರ್ತೇವೆ ವೀಕ್ಷಕರಿಗೆ, ಅವರೆಲ್ಲ ತಿಳಿದಿದ್ದಾರೆ, ಪ್ರಾಜ್ಞ ಜನತೆ ಯಾರೂ ಇವತ್ತು ದಡ್ಡರಿಲ್ಲ. ಹಾಗಾಗಿ ಅವರೆಲ್ಲರೂ ಈ ಸಂಕಷ್ಟಹರ ವ್ರತ, ಚತುರ್ಥಿ ವ್ರತವನ್ನು ಆಚರಣೆ ಮಾಡಿಕೊಂಡು ಜೀವನದಲ್ಲಿ ಬರುವಂತಹ ಎಲ್ಲ ದೋಷಾದಿಗಳನ್ನ ದೂರ ಮಾಡಿಕೊಳ್ಳಿ, ಆ ವಿಘ್ನ ನಿವಾರಕನಾಗಿರ್ತಕ್ಕಂತಹ ಗಣೇಶನ ಅನುಗ್ರಹ ಇರಲಿ ಅಂತ ಪ್ರಾರ್ಥನೆ ಮಾಡೋಣ.
ಈಗ 12 ರಾಶಿಗಳ ವಾರದ ಭವಿಷ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಮೇಷ ರಾಶಿಯ ವಾರದ ಭವಿಷ್ಯ ಹೇಗಿದೆ ಗುರುಜಿ?
ಅಶ್ವಿನಿ, ಭರಣಿ, ಕೃತ್ತಿಕಾ ನಕ್ಷತ್ರಕ್ಕೆ ಮೇಷರಾಶಿ. ಮೇಷರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಕುಜ. ಕುಜನ ಸ್ಥಾನದ ಮೇಲೆ ತ್ರಿಲೋಚನ ಯೋಗ ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ಗುರುಗಳೇ, ಪ್ರತಿ ವಾರ ಬರ್ತೀರಿ, ಯೋಗಗಳನ್ನು ಹೇಳ್ತೀರಿ, ನನಗೆ ಏನು ಶುಭ ಫಲ ಸಿಗತ್ತೆ ಅಥವಾ ನನ್ನ ಕಷ್ಟಗಳಿಗೆ ನಾನು ಏನೇನು ಪರಿಹಾರ ಮಾಡ್ಕೋಬೇಕು ಅಂದರೆ, ಮೇಷರಾಶಿಯವರು ಇವತ್ತು ನೋಡಿ ಎಲ್ಲ ರಾಶಿಗಳಿಗೂ ಒಂದು ಪರಿಹಾರ ಹೇಳೋಣ, ಚಿಕ್ಕದಾಗಿ ನೀವು ಅವ್ರುಗಳೇ ಮಾಡಿಕೊಳ್ತಕ್ಕಂತಹ ಪರಿಹಾರ ಸಿಕ್ಕೇ ಸಿಗತ್ತೆ. ಆವಾಗ ಮನುಷ್ಯನಿಗೆ ಡೌಟ್ ಆಗೋದಿಲ್ಲ, ನನಗೆ ಇರುವಂತಹ ಕಷ್ಟಗಳನ್ನ ದೂರ ಮಾಡ್ಕೊಳ್ಳೋದಕ್ಕೆ ಒಂದು ಪರಿಹಾರ ಹೇಳಿದ್ದಾರೆ, ಅದು ಮಾಡಿದ್ದೇನೆ, ಸಿಕ್ಕಿದೆ ನನಗೆ ಫಲ ಅನ್ನುವಂಥದ್ದು. ಹಾಗಾಗಿ ಮೇಷರಾಶಿಯವರು ಅರಳಿ ಮರದ ಬುಡದಲ್ಲಿ ಸಕ್ಕರೆ ತೆಂಗಿನಕಾಯಿಯನ್ನು, ಒಂದು ಚಮಚ ಸಕ್ಕರೆಯನ್ನು ಅರಳಿ ಮರದ ಬುಡಕ್ಕೆ ಹಾಕಿ, ಒಂದು ತೆಂಗಿನಕಾಯಿಯನ್ನು ಹಿಡಿದು ಪ್ರದಕ್ಷಿಣವನ್ನು ಮಾಡಿ ಆ ತೆಂಗಿನಕಾಯಿಯನ್ನು ಅರಳಿ ಮರದ ಬುಡದಲ್ಲಿಡಿ. ಉತ್ತಮವಾದಂತಹ ಯಶಸ್ಸು, ಶುಭ ಫಲ ಅನ್ನುವಂಥದ್ದು. ಮೇಷರಾಶಿಯವರ ಜೀವನದಲ್ಲಿ ಏನೇ ಕಷ್ಟಗಳಿದ್ರೂ ಕೂಡ ಅದೆಲ್ಲವೂ ಪರಿಹಾರವಾಗುತ್ತೆ. ಮೇಷರಾಶಿಯವರಿಗೆ ಶುಭವಾಗುತ್ತೆ.
ಇನ್ನು ವೃಷಭ ರಾಶಿಯ ವಾರದ ಭವಿಷ್ಯವನ್ನ ನೋಡೋದಾದ್ರೆ,
ವೃಷಭ ರಾಶಿ ಕೃತ್ತಿಕಾ ರೋಹಿಣಿ ಮೃಗಶಿರಾ ನಕ್ಷತ್ರಕ್ಕೆ ವೃಷಭ ರಾಶಿ ಬರುತ್ತೆ. ವೃಷಭ ರಾಶಿ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ಧನ ಸಂಪತ್ತನ್ನು ನೀಡ್ತಕ್ಕಂಥವನು. ಕೋಪ ಜಾಸ್ತಿ ಆಗ್ತಕ್ಕಂತಹ ಸಾಧ್ಯತೆಗಳು, ಹಠ ಇರತಕ್ಕಂತಹ ಸಾಧ್ಯತೆಗಳು. ಹಠ ಉತ್ತಮವಾದಂತಹ ರೀತಿಯಲ್ಲಿದ್ದರೆ ಒಳ್ಳೆಯದು. ಮಕ್ಕಳು ಓದುವಂತಹ ಸಂದರ್ಭದಲ್ಲಿ ಹಠ ಮಾಡ್ತಕ್ಕಂಥದ್ದು ಅಥವಾ ಉದ್ಯೋಗ ಕ್ಷೇತ್ರದಲ್ಲಿ ಕೋಪ ಮಾಡ್ಕೊಳ್ತಕ್ಕಂಥದ್ದು, ಹೀಗೆ 108 ನೆಗೆಟಿವಿಟಿ ಸಮಸ್ಯೆಗಳು ಬರುವಂತಹ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನುವಂತಹ ಪ್ರಶ್ನೆ ಪ್ರತಿಯೊಬ್ಬರಿಗೂ ಇದ್ದಂತಹ ಸಂದರ್ಭದಲ್ಲಿ ದೇವರ ಮನೆಯಲ್ಲಿ ಒಂದು ತಟ್ಟೆಯಲ್ಲಿ, ಒಂದು ಚಿಕ್ಕದಾಗಿರ್ತಕ್ಕಂತಹ ತಟ್ಟೆಯಲ್ಲಿ ಒಂದು ಮುಷ್ಟಿ ಅಕ್ಕಿಯನ್ನು ಹಾಕಿ ಅದರಲ್ಲಿ ಒಂದು 8 ಗೋಮತಿ ಚಕ್ರವನ್ನು ಇಟ್ಟು ಪೂಜಿಸ್ತಕ್ಕಂಥದ್ರಿಂದ ಅದು ಯಾವತ್ತೂ ಮಾಡಬಹುದು. ಈ ವಾರ ಮಾಡ್ಕೊಳ್ಳಿ, ವಿಶೇಷವಾದಂತಹ ಯಶಸ್ಸು ವೃಷಭ ರಾಶಿಯವರು ಪ್ರಾಪ್ತವಾಗುತ್ತೆ. ಗೋಮತಿ ಚಕ್ರ ಬುದ್ಧಿವೃದ್ಧಿಯನ್ನು ಮಾಡ್ತಾ ಹೋಗುತ್ತೆ ಮತ್ತು ಮನುಷ್ಯನಲ್ಲಿರ್ತಕ್ಕಂತಹ ಅಜ್ಞಾನವನ್ನು ದೂರ ಮಾಡಿ ಫೈನಾನ್ಷಿಯಲ್ ಗ್ರೋತ್ ಅನ್ನುವಂಥದ್ದನ್ನು ಕೊಡ್ತಾ ಹೋಗುತ್ತೆ.
ಇನ್ನು ಮಿಥುನ ರಾಶಿಯ ವಾರದ ಭವಿಷ್ಯದ ಬಗ್ಗೆ ನೋಡೋದಾದ್ರೆ,
ಆರಿದ್ರ ಮೃಗಶಿರ ಪುನರ್ವಸು ನಕ್ಷತ್ರಕ್ಕೆ ಮಿಥುನ ರಾಶಿ ಬರುತ್ತೆ. ಮಿಥುನ ರಾಶಿಯ ಅಧಿಪತಿ ಆಗಿರ್ತಕ್ಕಂಥವನು ಬುಧ. ನೋಡಿ, ಬುಧಸ್ಯ ಬುದ್ಧಿರ್ಬಲಂ ಅಂತ ಹೇಳ್ತೇವೆ. ಮನುಷ್ಯನಿಗೆ ಯಾವುದೇ ಕೆಲಸವನ್ನು ಮಾಡೋದಾದರೂ ಕೂಡ ಸರಿಯಾದಂತಹ ಬುದ್ಧಿ ಜ್ಞಾನ ಅನ್ನುವಂಥದ್ದಿರಬೇಕು. ತಪ್ಪು ನಿರ್ಧಾರಗಳನ್ನ ತೆಗೆದುಕೊಳ್ಳಬಾರ್ದು, ತಪ್ಪು ಮಾತುಗಳನ್ನ ಆಡಬಾರ್ದು, ಪ್ರತಿನಿತ್ಯವೂ ಕೂಡ ಸಂತೋಷವಾಗಿರಬೇಕು ಅಂತ ಪ್ರತಿಯೊಬ್ಬ ಮನುಷ್ಯನೂ ಬಯಸ್ತೇವೆ ಅಲ್ವಾ?
ಹೌದು.
ಯಾವ ಕಷ್ಟಗಳು ನನಗೆ ಬರಬಾರ್ದು, ನಾನು ಸಂತೋಷವಾಗಿರಬೇಕು, ನನ್ನ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಕಷ್ಟಗಳು ಬರಬಾರ್ದು, ಎಲ್ಲರೂ ದುಡಿಯುವಂಥದ್ದು ಅದಕ್ಕೋಸ್ಕರವಾಗಿ. ಹಾಗಾದರೆ ಏನು ಮಾಡಬೇಕು? ಒಂದು 5 ಗುಲಗಂಜಿಯನ್ನು ತೆಗೆದುಕೊಂಡು, ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ಆ ಗುಲಗಂಜಿಯನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಮನೆಯ ಕಬೋರ್ಡು, ಕ್ಯಾಶ್ ಬಾಕ್ಸು ಅಥವಾ ಆಫೀಸಲ್ಲಿ ನೀವೇನು ಅಲ್ಮೇರಾ ಅಂತ ಹೇಳ್ತೀರಿ, ಹಣವನ್ನು ಇಡುವಂತಹ ಜಾಗದಲ್ಲಿ ಇದು ಯಾವುದೂ ಇಲ್ಲ ಗುರುಳೆ ಅಂತ ಹೇಳಿದ್ರೆ ಒಂದು ಪೇಪರ್ನಲ್ಲಿ ಒಂದಷ್ಟು 5 ಗುಲಗಂಜಿಯನ್ನು ಹಾಕಿ ಒಂದು ಪೇಪರ್ನಲ್ಲಿ ಕಟ್ಟಿ ದೇವರ ಮುಂದೆ ಮುಟ್ಟಿಸಿ, ಇಷ್ಟ ದೇವರು, ಕುಲದೇವರು, ದೇವಾಲಯಕ್ಕೆ ಹೋಗಿ ದೇವರ ಮುಂದೆ ಮುಟ್ಟಿಸಿ ಆ ಗುಲಗಂಜಿಯನ್ನು ಪಾಕೆಟ್ನಲ್ಲಿ ಇಟ್ಕೊಳ್ತಕ್ಕಂಥದ್ರಿಂದ ಧನವೃದ್ಧಿ ಆಗುತ್ತೆ, ಮಾನಸಿಕವಾಗಿ ತುಂಬ ಚೆನ್ನಾಗಿರ್ತಾರೆ. ಯಾವುದೇ ಕಷ್ಟಗಳು ಬಂದರೂ ಕೂಡ ಮಿಥುನ ರಾಶಿಯವರಿಗೆ ದೂರವಾಗ್ತಾ ಹೋಗುತ್ತೆ.
ಇನ್ನು ಕಟಕ ರಾಶಿಯ ವಾರದ ಭವಿಷ್ಯವನ್ನ ನೋಡೋದಾದ್ರೆ,
ಪುನರ್ವಸು ಪುಷ್ಯಮಿ ಆಶ್ಲೇಷ ನಕ್ಷತ್ರಕ್ಕೆ ಕರ್ಕಾಟಕ ರಾಶಿ ಬರುತ್ತೆ. ಕರ್ಕಾಟಕ ರಾಶಿ ಅಧಿಪತಿಯಾಗಿರ್ತಕ್ಕಂಥನು ಚಂದ್ರ. ಚಂದ್ರಮ ಮನಸೋ ಜಾತಃ ಚಕ್ಷೋ ಸೂರ್ಯೋ ಅಜಾಯತಃ ಅಂತ ಹೇಳ್ತೇವೆ. ಅಂದರೆ ವೇದದಲ್ಲಿ ಉಲ್ಲೇಖ ಮಾಡಿದ ಹಾಗೆ ಚಂದ್ರಮ ಮನಸೋಜಾತಃ, ಯಾರೋ ಒಂದು ತೆಗೆದುಕೊಳ್ತಕ್ಕಂತಹ ತೀರ್ಮಾನಗಳು, ಆಡುವಂತಹ ಮಾತುಗಳು ಮನುಷ್ಯನಿಗೆ, ಅದರಲ್ಲೂ ವಿಶೇಷವಾಗಿ ಕರ್ಕಾಟಕ ರಾಶಿಯವರಿಗೆ ಮಾನಸಿಕವಾದಂತಹ ಗೊಂದಲವನ್ನು ಉಂಟು ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಕರ್ಕಾಟಕ ರಾಶಿಯವರು ಪರಿಹಾರಕ್ಕೆ ಏನು ಮಾಡ್ಕೋಬೇಕು? ಒಂದು 3 ಕೆಂಪು ಮೆಣಸಿನಕಾಯಿ, ಒಂದು ಚಮಚೆಯಷ್ಟು ಕಲ್ಲುಪ್ಪನ್ನು ತೆಗೆದುಕೊಳ್ಳಬೇಕು. ಯಾರು ಕರ್ಕಾಟಕ ರಾಶಿಯವರು ಮಾನಸಿಕವಾದಂತಹ ಒತ್ತಡ, ತುಮುಲ, ತೊಳಲಾಟದಲ್ಲಿ ಬಳಲ್ತಾ ಇದ್ದಾರೋ ಅವರು ತಮಗೆ ತಾವೇ ದೃಷ್ಟಿ ತೆಗೆದುಕೋಬೇಕು. ಅಥವಾ ಮನೆಯಲ್ಲಿ ಹಿರಿಯರು ಯಾರೇ ಆದ ತಾಯಿ, ಅಜ್ಜಿ ಈ ಥರದವರು ಇದ್ದಂಥ ಸಂದರ್ಭದಲ್ಲಿ ಅವರು ದೃಷ್ಟಿಯನ್ನು ತೆಗೆದು ಆ ಮೆಣಸಿನಕಾಯಿ ಮತ್ತು ಉಪ್ಪನ್ನು ತೆಗೆದುಕೊಂಡು ಹೋಗಿ ಮನೆ ಹತ್ತಿರದಲ್ಲಿರ್ತಕ್ಕಂತಹ ಒಂದು 3 ರೋಡ್ ಕೂಡುವಂತಹ ಜಾಗದಲ್ಲಿ ಟಿ ಶೇಪಲ್ಲಿರುತ್ತೆ, ಸರ್ವೆ ಇಂಗ್ಲೀಷ್ ಟಿ ಶೇಪ್ನಲ್ಲಿರುತ್ತೆ.
ಹ್ಮ್ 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 ಹ್ಮ್.
ಆ ಶೇಪ್ ಇರ್ತಕ್ಕಂತಹ ಜಾಗದಲ್ಲಿ ಸಮರ್ಪಣೆ ಮಾಡಿ ಬಂದರೆ ಕರ್ಕಾಟಕ ರಾಶಿಯವರ ಮಾನಸಿಕ ಸ್ಥಿತಿ ವೃದ್ಧಿ ಆಗುತ್ತೆ, ಶತ್ರುಕಾಟ ಅನ್ನುವಂಥದ್ದು ದೂರವಾಗುತ್ತೆ.
ಸರಿ ಗುರುಜಿ, ಇನ್ನು ಸಿಂಹ ರಾಶಿಯ ವಾರದ ಭವಿಷ್ಯದ ಬಗ್ಗೆ ನೋಡೋದಾದ್ರೆ?
ಮಘ ಪುಬ್ಬ ಉತ್ತರ ನಕ್ಷತ್ರಕ್ಕೆ ಸಿಂಹರಾಶಿ ಬರುತ್ತೆ. ಸಿಂಹರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಸೂರ್ಯ. ನೋಡಿ, ಸಿಂಹರಾಶಿಗೆ ಅನಾರೋಗ್ಯ ಕಾಡತಕ್ಕಂತಹ ಸಾಧ್ಯತೆಗಳಿದ್ದಾವೆ ಅಥವಾ ಅಂದುಕೊಂಡಿರ್ತಕ್ಕಂತಹ ಕೆಲಸ ಕಾರ್ಯಗಳು ಸಕಾಲಕ್ಕಾಗೋದಿಲ್ಲ. ಏನು ಮಾಡಬೇಕು ಹಾಗಾದರೆ? ಒಂದು 21 ಏಲಕ್ಕಿ ತೆಗೆದುಕೊಳ್ಬೇಕು.
ಹ್ಮ್ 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 ಹ್ಮ್
ತುಂಬ ಕಷ್ಟದ್ದೇನಲ್ಲ ನಾವು ಹೇಳುವಂತಹ ಪರಿಹಾರಗಳು. 21 ಏಲಕ್ಕಿಯನ್ನು ಆಂಜನೇಯ ಮಂತ್ರದಿಂದ ಪಠಣ ಮಾಡಬೇಕು. ಆ ಯಂತ್ರ ಏಲಕ್ಕಿಯನ್ನು ಹಿಡ್ಕೊಂಡು ಓಂ ಆಂಜನೇಯಾಯ ನಮಃ ಅಥವಾ ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ, ನಾನು ಅಂದುಕೊಂಡಿರ್ತಕ್ಕಂತಹ ಕೆಲಸ ಕಾರ್ಯಗಳನ್ನೆಲ್ಲ ಸಾಧನೆ ಮಾಡು ಅಥವಾ ಸಿದ್ಧಿಸು ಅನ್ನೋದಾಗಿ ಪ್ರಾರ್ಥನೆ ಮಾಡಿಕೊಂಡು 21 ಏಲಕ್ಕಿಯನ್ನು ಒಂದು ಹಾರದ ರೀತಿಯಲ್ಲಿ ಪೋಣಿಸಬೇಕು.
ಹ್ಮ್ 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 ಹ್ಮ್
ಅದನ್ನು ತಗೊಂಡೋಗಿ ಆಂಜನೇಯನ ಸಮರ್ಪಣೆ ಮಾಡಬೇಕು. ಎಲ್ಲ ರೀತಿಯಾದಂತಹ ಕಷ್ಟಗಳು, ಸಿಂಹರಾಶಿಯಲ್ಲಿ ಯಾವುದೇ ಕಷ್ಟಗಳು ಬರೋದಿಲ್ಲ, ಅನಾರೋಗ್ಯ ದೂರವಾಗುತ್ತೆ, ಶತ್ರುಕಾಟ ಅನ್ನುವಂಥದ್ದು ದೂರವಾಗುತ್ತೆ ಮತ್ತು ನಿಮ್ಮ ಜೀವನದಲ್ಲಿ ಉತ್ತಮವಾದಂತಹ ಯಶಸ್ಸು.
ಹ್ಮ್
ಯಾಕೆಂದರೆ ಸಿಂಹರಾಶಿಯವರಿಗೆ ಸೂರ್ಯ ಅಧಿಪತಿ ಆಗಿರ್ತಕ್ಕಂಥದ್ರಿಂದ ಬಹಳ ಬೇಗ ದೃಷ್ಟಿದೋಷವಾಗ್ಬಿಡುತ್ತೆ ಅವರಿಗೆ.
ಹ್ಮ್ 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 ಹ್ಮ್
ತುಂಬ ಚೆನ್ನಾಗಿದ್ದಾರೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಅನ್ನುವಂತಹ ದೃಷ್ಟಿದೋಷವಾಗತ್ತೆ. ಇದೆಲ್ಲ ದೂರ ಮಾಡಬೇಕು ಆಗಬೇಕು ಅಂತಂದರೆ ಒಂದು 21 ಏಲಕ್ಕಿಯನ್ನು ಆಂಜನೇಯನ ಸಮರ್ಪಣೆ ಮಾಡಿ ಒಳಿತಾಗತ್ತೆ, ಶುಭವಾಗತ್ತೆ.
ಹ್ಮ್. ಇನ್ನು ಕನ್ಯಾ ರಾಶಿಯ ವಾರದ ಭವಿಷ್ಯದ ಬಗ್ಗೆ ನೋಡೋದಾದ್ರೆ ಗುರುಜಿ?
ಉತ್ತರ ನಕ್ಷತ್ರ, ಹಸ್ತ ನಕ್ಷತ್ರ ಹಾಗೂ ಚಿತ್ತಾ ನಕ್ಷತ್ರಕ್ಕೆ ಕನ್ಯಾ ರಾಶಿ ಬರುತ್ತೆ. ಕನ್ಯಾ ರಾಶಿ ಅಧಿಪತಿಯಾಗಿರತಕ್ಕಂಥನು ಬುಧ. ನೋಡಿ, ಕನ್ಯಾ ರಾಶಿಯಲ್ಲಿ ಯಾವುದೇ ರೀತಿಯಾದಂತಹ ಸಂಕಲ್ಪಗಳು, ಮಗು ಸ್ಕೂಲಲ್ಲಿ ಒಂದು ಒಳ್ಳೆಯ ಅಂಕವನ್ನು ತೆಗೆದಬೇಕು, ಅಥವಾ ಉದ್ಯೋಗ ಹುಡುಕ್ತಾ ಇದ್ದಾರೆ ಉದ್ಯೋಗ ಸಿಗಬೇಕು, ಅಥವಾ ಸಕಾಲಕ್ಕೆ ವಿವಾಹಾದಿ ಮಂಗಳ ಕಾರ್ಯಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೇವೆ, ವಿವಾಹಕ್ಕೆ ಕೂಡಿ ಬರಬೇಕು, ಹೀಗೆ ಮನುಷ್ಯನ 108 ಸಂಕಲ್ಪಗಳಿದ್ದಂತಹ ಸಂದರ್ಭದಲ್ಲಿ ಒಂದು ಕೆಂಪು ದಾರವನ್ನು, ದಾರದ ಉಂಡೆಯನ್ನು ತೆಗೆದುಕೊಳ್ಳಬೇಕು.
ಹ್ಮ್
ಸರ್ವೇ ಸಾಮಾನ್ಯ ಮೂರೆಳೆ ದಾರ ಆದರೆ ಬಹಳ ಉತ್ತಮ.
ಹ್ಮ್
ಒಂದು ಪೂರ್ಣ ತೆಂಗಿನಕಾಯಿ, ಅಂದರೆ ಸುಲಿದಿರತಕ್ಕಂತಹ ಒಳಗಡೆ ನೀರಿರ್ತಕ್ಕಂತಹ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಆ ಕೆಂಪು ದಾರವನ್ನು ಆ ತೆಂಗಿನಕಾಯಿಗೆ ಸುತ್ತಬೇಕು.
ಹ್ಮ್
ಕನಿಷ್ಠ ಪಕ್ಷ ಒಂದು 8 ಸುತ್ತು, ಎಕ್ಸಾಕ್ಟ್ 8 ಬರಬೇಕು ಅಂತಲ್ಲ, 9 ಬಂದರೂ ಆಗುತ್ತೆ, 7 ಆಗಬಾರ್ದು ಅಷ್ಟೇ.
ಹ್ಮ್ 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 ಹಾಂ ಹಾಂ.
ಅಷ್ಟು ಸುತ್ತಿ ಕೈಲಿ ಹಿಡಿದುಕೊಂಡು ಪ್ರಾರ್ಥನೆ ಮಾಡ್ಕೋಬೇಕು. ವಿವಾಹಾದಿ ಮಂಗಳ ಕಾರ್ಯಗಳು ಅಥವಾ ನಮ್ಮ ಇಷ್ಟಾರ್ಥ ಎಲ್ಲವೂ ಸಿದ್ಧಿಸಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಪೂರ್ಣ ಫಲವನ್ನು ತೆಗೆದುಕೊಂಡು ಹೋಗಿ ಅರಳಿ ಮರದ ಬುಡದಲ್ಲಿ ಇಡಬೇಕು. ದಾರ ಸುತ್ತಿದ ಹಾಗೇ ಇರಬೇಕು.
ಹ್ಮ್ ಹ್ಮ್ ಹ್ಮ್
ತೆಂಗಿನಕಾಯಿಯನ್ನು ಅರಳಿ ಮರದ ಬುಡದಲ್ಲಿಟ್ಟರೆ ಕನ್ಯಾ ರಾಶಿಯವರಿಗೆ ಏನೇನು ಅವರ ಸಂಕಲ್ಪಗಳಿದ್ದಾವೋ, ಇಷ್ಟಾರ್ಥಗಳಿದ್ದಾವೋ, ಮದುವೆ, ಮುಂಜಿ, ಮಂಗಳ ಕಾರ್ಯ, ಉದ್ಯೋಗ ವ್ಯಾಪಾರದಲ್ಲಿ ಯಶಸ್ಸು ಅಥವಾ ಫೈನಾನ್ಷಿಯಲ್ ಗ್ರೋತು, ಮನುಷ್ಯನ ಎಲ್ಲ ಇಷ್ಟಾರ್ಥಗಳು ಕೂಡ ಈ ಒಂದು ಪದ್ಧತಿಯಿಂದ ಅಥವಾ ಈ ಒಂದು ಶಾಸ್ತ್ರದಿಂದ ಪರಿಹಾರವಾಗುತ್ತೆ.
ಹ್ಮ್ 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 ಹ್ಮ್
ಪ್ರಯತ್ನ ಮಾಡಿ ನೋಡಿ, ಅದರ ಫಲ ನಿಮಗೆ ಸಿಗತ್ತೆ ಅಂತ ಹೇಳ್ಬೋದು.
ಹ್ಮ್. ಖಂಡಿತ ಗುರುಜಿ. ಇನ್ನು ತುಲಾ ರಾಶಿಯ ವಾರದ ಭವಿಷ್ಯದ ಬಗ್ಗೆ ನೋಡೋದಾದ್ರೆ?
ಚಿತ್ತ, ಸ್ವಾತಿ, ವಿಶಾಖ ನಕ್ಷತ್ರಕ್ಕೆ ತುಲಾರಾಶಿ ಬರುತ್ತೆ. ತುಲಾರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಶುಕ್ರ. ನೋಡಿ, ಶುಕ್ರ ಅಂದರೆ ಸಂಪತ್ತು, ಶುಕ್ರ ಅಂದರೆ ದೇವಿ, ಲಕ್ಷ್ಮಿಯ ಸ್ವರೂಪ. ಹಾಗಾಗಿ ಹಲವು ರೀತಿಯಾಗಿರ್ತಕ್ಕಂತಹ ಚಿತ್ತ, ಸ್ವಾತಿ, ವಿಶಾಖ ನಕ್ಷತ್ರಕ್ಕೆ ತುಲಾರಾಶಿ ಬರುತ್ತೆ. ತುಲಾರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಶುಕ್ರ. ಶುಕ್ರ ಅಂದರೆ ದೇವಿ, ಲಕ್ಷ್ಮೀ ಸ್ವರೂಪಳಾಗಿರ್ತಕ್ಕಂಥವಳು. ಹಾಗಾಗಿ ಇಲ್ಲಿ ವಿಶೇಷವಾದಂತಹ ಯಶಸ್ಸು, ಧನ ಸಂಪತ್ತು ಸಿಗಬೇಕು. ಅರಿಶಿನ ಕೊಂಬು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಅರಿಶಿನ ಕೊಂಬನ್ನು ಹಾರ ಮಾಡಬೇಕು. ಅರಿಶಿನ ಕೊಂಬನ್ನು ಹಾರ ಒಂದು 21, 28, 108, ಎಷ್ಟು ದೊಡ್ಡದಾಗಿದೆ ಅಷ್ಟು ಆ ಅರಿಶಿನ ಕೊಂಬಿನ ಹಾರವನ್ನು ಮಾಡಿ ಲಕ್ಷ್ಮೀದೇವಿ ವಿಗ್ರಹಕ್ಕೆ, ಯಾವುದೇ ರೂಪವಾಗಿರಲಿ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಯಾವುದೇ ರೂಪದಲ್ಲಿರ್ತಕ್ಕಂತಹ ದೇವಿ ದೇವಸ್ಥಾನಕ್ಕೆ ಹೋಗಿ ಆ ದೇವರ ವಿಗ್ರಹಕ್ಕೆ ಅರಿಶಿನ ಕೊಂಬಿನ ಹಾರವನ್ನು ಸಮರ್ಪಣೆ ಮಾಡಬೇಕು. ಇದರಿಂದ ಸ್ತ್ರೀಯರಿಗೆ ಸೌಮಂಗಲ್ಯತ್ವ ವೃದ್ಧಿ ಆಗತ್ತೆ, ಅಂದರೆ ಮಾಂಗಲ್ಯ ಭಾಗ್ಯ, ಅರಿಶಿನ ಕುಂಕುಮ ಭಾಗ್ಯ ಅನ್ನುವಂಥದ್ದು ವೃದ್ಧಿ ಆಗತ್ತೆ. ಮನೆಯಲ್ಲಿ ಧನ ಸಂಪತ್ತು ಅನ್ನುವಂಥದ್ದು ವೃದ್ಧಿ ಆಗತ್ತೆ. ಮತ್ತು ಮಹಾಲಕ್ಷ್ಮಿಯ ಅನುಗ್ರಹದಿಂದಾಗಿ ವಿಶೇಷವಾದಂತಹ ಯಶಸ್ಸು ಮನೆಯಲ್ಲಿ. ಆ ಲಕ್ಷ್ಮಿ ಅನುಗ್ರಹ, ಲಕ್ಷ್ಮಿ ಅನುಗ್ರಹ ಅಂದ್ರೆ ಏನು? ಲಕ್ಷ್ಮಿ ಅಂದ್ರೆ ಬರೀ ದುಡ್ಡಲ್ಲ, ಮನೆಯಲ್ಲಿ ಸಂತೋಷದಾಯಕವಾಗಿರ್ತಕ್ಕಂತಹ ವಾತಾವರಣ ಅನ್ನುವಂಥದ್ದು ತುಲಾರಾಶಿಯವರಿಗೆ ಪ್ರಾಪ್ತವಾಗುತ್ತೆ.
ಇನ್ನು ವೃಶ್ಚಿಕ ರಾಶಿಯ ವಾರದ ಭವಿಷ್ಯದ ಬಗ್ಗೆ ನೋಡೋದಾದ್ರೆ ಗುರೂಜಿ.
ವಿಶಾಖ, ಅನುರಾಧ, ಜ್ಯೇಷ್ಠ ನಕ್ಷತ್ರಕ್ಕೆ ವೃಶ್ಚಿಕ ರಾಶಿ ಬರುತ್ತೆ. ವೃಶ್ಚಿಕ ರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಕುಜ. ನೋಡಿ, ಕುಜ ಅಂದರೆ ಭೂಮಿಕಾರಕ. ವೃಶ್ಚಿಕ ಅಂದ ತಕ್ಷಣವೇ ಚೇಳು, ಅಂದರೆ ಯಾವತ್ತೂ ಒಂದು ಗ್ರಡ್ಜ್, ಎನಿಮಿಟಿಯನ್ನು ಇಟ್ಕೊಳ್ತಕ್ಕಂತಹ ಒಂದು ರಾಶಿ ಅಂತ ಹೇಳ್ಬೋದು. ಅಂತ ನೆಗೆಟಿವ್ ಅಲ್ಲ ಅಂತ ಕೇಳಿದ್ರೆ ಅಲ್ಲ, ನನಗೆ ಯಾರೋ ತೊಂದರೆಯನ್ನು ಮಾಡಿದ್ದಾರೆ ಅಂತ ಅದನ್ನು ನಾನು ಎದುರಿಸ್ತೇನೆ ಅಥವಾ ಸರಿಯಾದಂತಹ ರೀತಿಯಲ್ಲಿ ಉತ್ತರವನ್ನು ಕೊಡ್ತೇನೆ. ನೀವು ಅಸಮರ್ಥರು ಅಂತ ಹೇಳಿದರೆ ಅದನ್ನು ಸಾಧಿಸಿ ತೋರಿಸ್ತೇನೆ ಅನ್ನುವಂಥದ್ದು. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವಕಿಂ ವದ ಅನ್ನುವಂಥದ್ದು. ನೋಡಿ, ಸರ್ವೇ ಸಾಮಾನ್ಯ ವೃಶ್ಚಿಕ ರಾಶಿಯವರು ಇರುವಂತಹ ಮನೆಯಲ್ಲಿ ಈ ಕುದುರೆ ಲಾಳ ಅಂತ ಬರುತ್ತೆ, ಅಂದರೆ ಕೊಳಚು ಅಂತ ಕೂಡ ಹೇಳ್ತಾರೆ. ಆ ಒಂದು ಕುದುರೆ ಲಾಳವನ್ನು ತೆಗೆದು ಮನೆ ಹೊಸ್ತಿಲಿಗೆ ಹೊಡಿತಕ್ಕಂಥದ್ದು, ಇಲ್ಲದೆ ಇರುವಂತಹ ಮನೆಯಲ್ಲಿ ಅದನ್ನು ಪೂಜಿಸ್ತಕ್ಕಂಥದ್ದು, ಆ ಹೊಸ್ತಿಲನ್ನು ಪೂಜಿಸ್ತಕ್ಕಂಥದ್ದು. ಮತ್ತು ಸಾಧ್ಯವಿಲ್ಲ ಅನ್ನುವಂಥ, ನಾನು ಯಾವುದೋ ಅಪಾರ್ಟ್ಮೆಂಟಲ್ಲಿ ಇದ್ದೇನೆ ಅಥವಾ ಬಾಡಿಗೆ ಮನೆಯಲ್ಲಿದ್ದೇನೆ, ನಾನೇನು ಮಾಡ್ಕೋಬೇಕು ಅಂದರೆ ಒಂದು ಪೂರ್ಣ ತೆಂಗಿನಕಾಯಿ ಸಿಪ್ಪೆ ಸಹಿತವಾಗಿರುವಂತಹ ಒಂದು ಬಲುತ್ತಿರುವಂತಹ ನೀರಿರಬೇಕು, ಅಂತಹ ತೆಂಗಿನಕಾಯಿಗೆ ಅದೇ ಕುದುರೆ ಲಾಳವನ್ನು ಹೊಡೆದು ಆ ಕುದುರೆ ಲಾಳಕ್ಕೆ ಪೂಜಿಸಬೇಕು. ನಂತರದಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು, ಒಂದು 8 ದಿನ ಸಂಕಲ್ಪ ಮಾಡ್ಕೊಳ್ಬೇಕು, ಪ್ರತಿನಿತ್ಯ ಪೂಜಿಸುವಂಥದ್ದು. ನಾನು ಈ ತೆಂಗಿನಕಾಯಿಗೆ ಕುದುರೆ ಲಾಳವನ್ನು ಹೊಡೆದು ನನ್ನ ಮನಸ್ಸಿನಲ್ಲಿರುವಂತಹ ಇಷ್ಟಾರ್ಥಗಳನ್ನೆಲ್ಲ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇನೆ, ನನಗೆ ಉದ್ಯೋಗ ಸಿಗಬೇಕು, ಅಥವಾ ನನಗೆ ಯಾವುದೋ ಹಣ ಬರೋದಿದೆ ಅದಾಗಬೇಕು, ಅಥವಾ ನಾನು ಸ್ವಂತ ಮನೆ ಕಟ್ಕೋಬೇಕು ಅಂದ್ಕೊಂಡಿದ್ದೇನೆ, ನನಗೆ ಭೂಮಿ ಕೊಂಡ್ಕೋಬೇಕು, ಮನೆ ಕಟ್ಟಬೇಕು, ಈ ಥರದ ಏನೋ ಮನುಷ್ಯನ ಸಂಕಲ್ಪಗಳನ್ನೆಲ್ಲ ಸಿದ್ಧಿಸೋದಕ್ಕೋಸ್ಕರವಾಗಿ ಆ ಕುದುರೆ ಲಾಳವನ್ನು ತೆಂಗಿನಕಾಯಿ ಸಮೇತವಾಗಿ ಪೂಜೆಯನ್ನು ಮಾಡಿ ಒಂದು 8 ದಿನ, 21 ದಿನ, 54 ದಿನ ಹೀಗೆ ಪೂಜೆಯನ್ನು ಮಾಡಿ ನಂತರದಲ್ಲಿ ತೆಗೆದುಕೊಂಡು ಹೋಗಿ ಹರಿಯುವಂತಹ ನೀರಿನಲ್ಲಿ ಅದನ್ನು ಬಿಡಬೇಕು. ಪ್ರಾರ್ಥನೆ ಮಾಡಿಕೊಂಡು ಅದು ಶುದ್ಧವಾಗಿ ಬಿಡಬೇಕು, ಮತ್ತು ಅದು ಯಾರಿಗೂ ತೊಂದರೆ ಆಗಬಾರ್ದು. ನೀರಿನಲ್ಲಿ ಬಿಡಿ ಅಂದ ತಕ್ಷಣ ಜನ ಅದನ್ನು ದುರುಪಯೋಗ ಮಾಡ್ಕೊಳ್ತಕ್ಕಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗೆ ಹರಿಯುವಂತಹ ನೀರಿನಲ್ಲಿ ಬಿಟ್ಟು ಪ್ರಾರ್ಥನೆ ಮಾಡಿಕೊಂಡ್ರೆ ಮನುಷ್ಯನ ವೃಶ್ಚಿಕ ರಾಶಿಯವರ ದೋಷಗಳೆಲ್ಲವೂ ಪರಿಹಾರವಾಗುತ್ತೆ. ಏನೇನು ಸಂಕಲ್ಪ ಮಾಡ್ಕೊಂಡಿದ್ರು ಅದೆಲ್ಲವೂ ಕೂಡ ಸಿದ್ಧಿಯಾಗುತ್ತೆ.
ಖಂಡಿತ ಗುರುಜಿ. ಇನ್ನು ಧನುರ್ ರಾಶಿಯ ವಾರದ ಭವಿಷ್ಯದ ಬಗ್ಗೆ ನೋಡೋದಾದ್ರೆ.
ಮೂಲ, ಪೂರ್ವಾಷಾಢ, ಉತ್ತರಾಷಾಢ ನಕ್ಷತ್ರಕ್ಕೆ ಧನುಸ್ಸು ರಾಶಿ ಬರುತ್ತೆ. ಧನುಸ್ಸು ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಗುರು. ನೋಡಿ, ಗುರುವಿನ ಸ್ಥಾನದ ಆಧಾರದ ಮೇಲೆ ಧನುಸ್ಸು ರಾಶಿಯವರಿಗೆ ಸತ್ಯವಾದಿ ಯೋಗ ಅನ್ನುವಂಥದ್ದಾಗಿದೆ. ಸತ್ಯವಾದಿ ಯೋಗ ಅಂತಂದರೆ ಯಾವುದೇ ವಿಷಯವನ್ನು ಕೂಡ ಸತ್ಯವಾಗಿ ನುಡಿತೀರಿ ಮತ್ತು ನೀವು ಸತ್ಯವಾಗಿದ್ದಷ್ಟು ನಿಮಗೆ ಈ ವಾರ ಯಶಸ್ಸು ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ. ಏನೇ ತಪ್ಪುಗಳು ಕಾಣಲಿ ಅದನ್ನು ಸರಿಯಾದಂತಹ ರೀತಿಯಲ್ಲಿ ಹೇಳಿ. ಏನು ಯಾರಿಗೂ ಒಂದು ಸಂತೋಷವಾಗಲಿ ಅನ್ನುವಂತಹ ಕಾರಣಕ್ಕೆ ನೀವು ಅದನ್ನು ಮ್ಯಾನಿಪುಲೇಟ್ ಮಾಡ್ತಕ್ಕಂಥದ್ದಲ್ಲ. ಧನುರಾಶಿಯವರು ಸತ್ಯವನ್ನು ವಿಚಾರವನ್ನು ನೋಡಿದರೆ ಈ ವಾರ ಶುಭ ಫಲ ಅನ್ನುವಂಥದ್ದು ಸಿಗತ್ತೆ. ಅದರಿಂದ ಯಶಸ್ಸಾಗ್ತಾ ಹೋಗುತ್ತೆ. ನಿಮ್ಮ ಹೆಸರು ಸ್ಥಾನಮಾನ ವೃದ್ಧಿ ಆಗ್ತಾ ಹೋಗುತ್ತೆ. ನೀವು ತೆಗೆದುಕೊಳ್ತಕ್ಕಂತಹ ತೀರ್ಮಾನಗಳಿರ್ಬೋದು, ಆಡುವಂತಹ ಮಾತುಗಳಿರ್ಬೋದು, ಇಲ್ಲ ಅವ್ರು ಸತ್ಯವಾಗಿದ್ದಾರೆ, ಯಾವುದೇ ಮ್ಯಾನಿಪುಲೇಟ್ ಇಲ್ಲ ಅವರಲ್ಲಿ ಅನ್ನುವಂತಹ ಯೋಚನೆಗಳು ಜನರಿಗೆ ಬರ್ತಾ ಹೋಗುತ್ತೆ. ಧನುಸ್ಸು ರಾಶಿಯ ಅಭಿವೃದ್ಧಿ ಅನ್ನುವಂಥದ್ದು ಆಗ್ತಾ ಹೋಗುತ್ತೆ. ಆಂಜನೇಯನ ಆರಾಧನೆ ಮಾಡ್ಕೊಳ್ಳಿ, ಆಂಜನೇಯನ ಸ್ತೋತ್ರಗಳನ್ನ ಹೇಳ್ಕೊಳ್ಳಿ, ಒಳ್ಳೆಯದಾಗುತ್ತೆ.
ಇನ್ನು ಮಕರ ರಾಶಿಯ ವಾರದ ಭವಿಷ್ಯದ ಬಗ್ಗೆ ನೋಡೋದಾದ್ರೆ,
ಉತ್ತರಾಷಾಢ ನಕ್ಷತ್ರ, ಶ್ರವಣ ನಕ್ಷತ್ರ ಹಾಗೂ ಧನಿಷ್ಠ ನಕ್ಷತ್ರಕ್ಕೆ ಮಕರ ರಾಶಿ ಬರುತ್ತೆ. ಮಕರ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಶನಿ ಪರಮಾತ್ಮ. ಭೂಮಿ ಯೋಗ ಇದ್ದಾವೆ. ಅದೇ ರೀತಿಯಾಗಿ ಪ್ರಮೋಷನ್ ಇನ್ಕ್ರಿಮೆಂಟ್ ಆಗುವಂತಹ ಸಾಧ್ಯತೆಗಳು ಮಕರ ರಾಶಿಯವರಿಗಿದ್ದಾವೆ. ನೋಡಿ, ಮಕರ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಶನಿ ಪರಮಾತ್ಮ ಆಗಿರೋದ್ರಿಂದ ಪ್ರತಿ ಶನಿವಾರ ಶನಿವಾರ ಶನೈಶ್ವರನ ದೇವಸ್ಥಾನಕ್ಕೆ ಹೋಗಿ ಎಳ್ಳು ದೀಪವನ್ನು ಅಂಟಿಸ್ತಕ್ಕಂಥದ್ದು ಅಥವಾ ಶನೈಶ್ವರನಿಗೆ ನೀಲಿ ಹೂವನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು, ಕಪ್ಪು ಬಟ್ಟೆಯನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು, ಕರಿಎಳ್ಳನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದನ್ನು ಮಾಡಿಕೊಂಡ್ರೆ ಮಕರ ರಾಶಿಯವರು ಏನೇನು ಕಷ್ಟವನ್ನು ಅನುಭವಿಸ್ತಾ ಇದ್ದೀರೋ, ಸಾಡೆ ಸಾತು ಮುಗಿದಿದೆ ಅಂತಂದ್ರೂ ಕೂಡ ಯಾರಾದರೂ ಕಷ್ಟ ಅಂತಿದೆ ಅಂತಾದರೆ ಈ ರೀತಿಯಾದಂತಹ ಶನೈಶ್ವರನ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು, ಶಂ ಶನೈಶ್ವರಾಯ ನಮಃ ಅಂತ ಹೇಳ್ಕೊಳ್ತಕ್ಕಂಥದ್ರಿಂದ ಮಕರ ರಾಶಿಯವರಿಗೆ ಒಳಿತಾಗತ್ತೆ, ಶುಭವಾಗತ್ತೆ.
ಇನ್ನು ಕುಂಭ ರಾಶಿಯ ವಾರದ ಭವಿಷ್ಯದ ಬಗ್ಗೆ ನೋಡೋದಾದ್ರೆ,
ಧನಿಷ್ಠ, ಶತಭಿಷ, ಪೂರ್ವಾಭಾದ್ರ ನಕ್ಷತ್ರಕ್ಕೆ ಕುಂಭರಾಶಿ ಬರುತ್ತೆ. ಕುಂಭರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಶನಿ ಪರಮಾತ್ಮ. ನೋಡಿ, ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಉತ್ತಮವಾಗಿರ್ತಕ್ಕಂತಹ ಯೋಗಗಳಿದ್ದಾವೆ ಕುಂಭರಾಶಿಯವರಿಗೆ. ತುಂಬ ದಿನದಿಂದ ವಿವಾಹಾದಿ ಮಂಗಳ ಕಾರ್ಯಗಳಿಗೆ ನಾವು ಎದುರು ನೋಡ್ತಾ ಇದ್ದೇವೆ ಅನ್ನುವಂಥವ್ರಿಗೆ ಉತ್ತಮವಾದಂತಹ ಪ್ರಪೋಸಲ್ಗಳು ಬರುತ್ತೆ. ಲಕ್ಷ್ಮೀನಾರಾಯಣರ ಆರಾಧನೆ, ಉಮಾಮಹೇಶ್ವರರ ಆರಾಧನೆ, ಶಿವಪಾರ್ವತಿಯರ ಆರಾಧನೆ ಮಾಡಿಕೊಳ್ತಕ್ಕಂಥದ್ರಿಂದ ಮನೆಯಲ್ಲಿ ಮಂಗಳ ಕಾರ್ಯಗಳಾಗತ್ತೆ, ಶುಭವಾಗತ್ತೆ, ಸಂತೋಷದಾಯಕವಾಗಿರ್ತಕ್ಕಂತಹ ವಾತಾವರಣ ಕುಂಭರಾಶಿಯವರಿಗೆ ಪ್ರಾಪ್ತವಾಗುತ್ತೆ.
ಇನ್ನು ಕೊನೆಯದಾಗಿ ಮೀನ ರಾಶಿಯ ವಾರದ ಭವಿಷ್ಯದ ಬಗ್ಗೆ ನೋಡೋದಾದ್ರೆ,
ಪೂರ್ವಾಭಾದ್ರ ನಕ್ಷತ್ರ, ಉತ್ತರಾಭಾದ್ರ ನಕ್ಷತ್ರ, ರೇವತಿ ನಕ್ಷತ್ರಕ್ಕೆ ಮೀನರಾಶಿ ಬರುತ್ತೆ. ಮೀನರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಗುರು. ಮನುಷ್ಯನಿಗೆ ಸರ್ವೇ ಸಾಮಾನ್ಯವಾಗಿ ಗುರುಬಲ ಬೇಕು. ಎಲ್ಲ ಕೆಲಸಗಳಲ್ಲೂ ಗುರುಬಲ ಅನ್ನುವಂಥದ್ದು ಬೇಕೇ ಬೇಕು. ಆ ಗುರು ಅಂದ್ರೇ ಒಂದು ಸಕ್ಸಸ್, ಯಶಸ್ಸು ಸಿಗಬೇಕು. ಅದಕ್ಕೆ ಗ್ರಹಗಳ ಚಲನೆ ಅನ್ನುವಂಥದ್ದು. ನಾವು ಭಗವಂತನ ಪ್ರಾರ್ಥನೆಯನ್ನು ಮಾಡುವಾಗ ನನ್ನ ಕಷ್ಟಗಳೇ ಕೊಡಬೇಡ ಅಂತ ಹೇಳೋಕ್ಕೆ ಸಾಧ್ಯವಿಲ್ಲ.
ಆ ಕಷ್ಟವನ್ನು ಎದುರಿಸ್ತಕ್ಕಂತಹ ಶಕ್ತಿಯನ್ನು ಕೊಡು ಎನ್ನುವುದಾಗಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕಾಗತ್ತೆ. ಮೀನರಾಶಿಯವರಿಗೆ ಜನ್ಮಸ್ಥ ಶನಿ ಪ್ರಾರಂಭವಾಗಿರೋದ್ರಿಂದ ಒಂದಷ್ಟು ಭಯ, ನಾನು ಅಂದ್ಕೊಂಡಿದ್ದಾಗತ್ತೋ ಇಲ್ವೋ ಅನ್ನುವಂತಹ ಒಂದಷ್ಟು ಭಯದಲ್ಲಿರ್ತಾರೆ. ಮೀನರಾಶಿಯವ್ರ ಗ್ರಹಸ್ಥಿತಿಗಳು ಹಾಗೆ ಸೂಚನೆಯನ್ನು ಮಾಡ್ತಾ ಹೋಗುತ್ತೆ. ಏನಂತ, ಮೀನರಾಶಿಯವ್ರನ್ನ ಅರ್ಥೈಸಿಕೊಳ್ಳೋಕೆ ಆಗೋದಿಲ್ಲ ಅನ್ನುವಂಥದ್ದು. ಅದಕ್ಕೆ ಒಂದು ಗಾದೆ ಮಾತಿದೆ, ಮೀನಿನ ಹೆಜ್ಜೆಯನ್ನು ಬೇಕಾದರೂ ಕಂಡುಹಿಡಿಬೋದು, ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದು. ಮೀನರಾಶಿಗೆ ವಿಶೇಷವಾದಂತಹ ಸೂಕ್ತವಾದಂತಹ ಅರ್ಥವನ್ನು ಕೊಡುವಂತಹ ಒಂದು ಗಾದೆ ಮಾತು. ಯಾಕೆ ಹೇಳಿದೆವು ಅಂತಂದರೆ, ಗುರು ಅಧಿಪತಿಯಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಗುರುವಿನಿಂದ ಉತ್ತಮವಾದಂತಹ ಬಲ ಬಂತು ಅಂದರೆ ಮೀನರಾಶಿಯವರು ಎಲ್ಲ ಜೀವನಗಳಲ್ಲೂ ಸಕ್ಸಸ್ ಸಿಗತ್ತೆ. ಗುರು ಅನುಗ್ರಹ ಬೇಕು. ನಮ್ಗೆ ದೇವರು ಯಾಕೆ ಬೇಕು ಅಂತ ಕೇಳಿದ್ರೆ, ಒಂದು ಕಡೆ ಕೇಂದ್ರೀಕೃತವಾಗಿ ನಮ್ಮ ಮನಸ್ಸನ್ನು ಇಡಲಿಕ್ಕೆ ಆ ಒಂದು ಜಾಗ ಅನ್ನುವಂಥದ್ದು ಬೇಕು. ಅದು ದೇವಾಲಯ ಅಥವಾ ದೇವರ ಮೂರ್ತಿ, ದೇವರ ವಿಗ್ರಹ ಅನ್ನುವಂಥದ್ದು. ಹಾಗಾಗಿ ನೋಡಿ, ಶಾಸ್ತ್ರ ಕೂಡ ಹೇಳುತ್ತೆ, ಮಂದಿರಂ ಸಂಪ್ರದಾನೇನ ಪುಣ್ಯಂ ಭವತಿ ಪಾವನಂ ದೇವತಾಃ ಪ್ರಿಯತೆ ನಿತ್ಯಂ ಭಕ್ತಸ್ಯ ಸುಖಂ ಉತ್ತಮಂ ಅನ್ನುವುದಾಗಿ. ಅಂದರೆ ದೇವಸ್ಥಾನಕ್ಕೆ ಹೋಗುವ ಉದ್ದೇಶವೇ ಅದಂತೆ, ನಮ್ಮ ಮನಸ್ಸನ್ನು ಕೇಂದ್ರೀಕೃತವಾಗಿಡಬೇಕು. ಮೀನರಾಶಿಯವ್ರ ಮನಸ್ಸು ಚಂಚಲವಾಗ್ತಾ ಇರುತ್ತೆ, ಅರ್ಥೈಸಿಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ಎಲ್ಲರಲ್ಲೂ ಒಂದೇನಾದರೂ ನೆಗೆಟಿವಿಟಿಯನ್ನು ಹುಡುಕುವಂತಹ ಒಂದು ರಾಶಿ ಆಗ್ಬಿಡುತ್ತೆ ಈ ವಾರದಲ್ಲಿ. ಹಾಗಾಗಿ ಈ ಥರದ ಯಾವುದೇ ನೆಗೆಟಿವಿಟಿ ಇದ್ದರೂ ದೂರವಾಗಬೇಕು. ನಾವು ಅಂದುಕೊಂಡಿರ್ತಕ್ಕಂತಹ ಕೆಲಸಗಳು ಅಥವಾ ಯೋಚಿಸ್ತಕ್ಕಂತಹ ತೀರ್ಮಾನಗಳೆಲ್ಲವೂ ಕೂಡ ಸತ್ಯವಾಗಬೇಕು ಅಂದರೆ ಯಾವ ದೇವರ ಆರಾಧನೆ ಮಾಡ್ಕೋಬೇಕು? ನರಸಿಂಹ ದೇವರ ಆರಾಧನೆ ಮಾಡ್ಕೋಬೇಕು. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುರ್ಮೃತ್ಯುರ್ನಮಾಮ್ಯಹಂ. ಆ ನರಸಿಂಹ ಅನ್ನುವಂತಹ ಉಗ್ರ ರೂಪದಲ್ಲೇ ಎಲ್ಲವೂ ಇದ್ದಾವೆ. ವಜ್ರ ನಖಾಯ ವಿದ್ಮಹೆ, ಉಗುರು ವಜ್ರದಷ್ಟು ಕಠಿಣವಂತೆ. ನಮ್ಮ ಜೀವನದಲ್ಲೂ ನೆಗೆಟಿವಿಟಿಯನ್ನು ಎದುರಿಸ್ತಕ್ಕಂತಹ ಶಕ್ತಿ ಬರಬೇಕು. ಹಾಗಾಗಿ ನರಸಿಂಹ ದೇವರ ಆರಾಧನೆ ಮಾಡಿಕೊಳ್ಳಿ, ಮೀನರಾಶಿಗೆ ಶುಭವಾಗುತ್ತೆ, ಮನಸ್ಸು ಸ್ಥಿರವಾಗಿರುತ್ತೆ, ಯಾವುದೇ ರೀತಿಯಾದಂತಹ ಚಂಚಲತೆ ಬರೋದಿಲ್ಲ ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡೋಣ.
ಖಂಡಿತ ಗುರುಜಿ, 12 ರಾಶಿಗಳ ವಾರದ ಭವಿಷ್ಯದ ಬಗ್ಗೆ ತಿಳಿದುಕೊಂಡ್ವಿ. ಇನ್ನು ಗುರುಜಿ, ಈ ವಾರ ಸಂಕಷ್ಟಹರ ಚತುರ್ಥಿ ಬಂದಿದೆ. ಈ ವ್ರತದ ಆಚರಣೆ ಹೇಗೆ ಅಂತ ನೋಡೋದಾದ್ರೆ
ನೋಡಿ, ಸಂಕಷ್ಟಿ ವ್ರತವೇ ಹಾಗೆ. ಸಂಕಷ್ಟಿಯ ಪೂಜೆ ವಿಚಾರಗಳನ್ನು ತಿಳಿಸಿದ್ದೇವೆ. ಪ್ರತಿಯೊಬ್ಬರೂ ಕೂಡ ಈ ಒಂದು ಮಂತ್ರ ಹೇಳ್ಕೊಳ್ಳಿ, ಬಹಳ ಒಳ್ಳೆಯದು. ಸಂಕಷ್ಟಿಯ ದಿನದಲ್ಲಿ ಓಂ ಗಂ ಗಣಪತಯೇ ನಮಃ, ಎಷ್ಟು ಸುಲಭವಾಗಿದ್ದಾವೆ, ಎಲ್ಲರೂ ಹೇಳ್ಕೊಳ್ತಕ್ಕಂತಹ ಮಂತ್ರ. ಯಾಕೆ ಹೇಳ್ಕೋಬೇಕು ಗುರುಗಳೇ? ನೋಡಿ, ಆಧ್ಯಾತ್ಮ ಅನ್ನುವಂಥದ್ದು ಬೇರೆ, ಭಕ್ತಿ ಅನ್ನುವಂಥದ್ದು ಬೇರೆ. ನಾವು ದೇವತಾಃ ಪ್ರಿಯತೆ ನಿತ್ಯಂ ಭಕ್ತಸ್ಯ ಸುಖಂ ಉತ್ತಮಂ. ನಮಗೆ ಸುಖವನ್ನು ಯಾರೋ ಒಬ್ಬರು ಕೊಡ್ತಾರೆ ಅಂತಾದರೆ ನಾವು ಅವರಿಗೆ ಯಾವುದೇ ರೀತಿಯಾದಂತಹ ಖರ್ಚಿಲ್ಲದೆ ಶ್ರಮವಿಲ್ಲದೆ ಮಾಡುವಂತಹ ಕೆಲಸ ಏನಿದೆ ಅದು ನಮಗೆ ಒಳಿತನ್ನು ಕೊಡುತ್ತೆ ಅನ್ನುವಂಥ ಅರ್ಥ ಅಲ್ವಾ? ಭಗವಂತನಿಗೆ ನಾವು ನೀಡುವಂತಹ ವಸ್ತುಗಳು ಪ್ರಕೃತಿದತ್ತವಾಗಿ ಸಿಗುವಂತಹ ವಸ್ತುಗಳು. ಅದರಿಂದ ಭಕ್ತಸ್ಯ ಸುಖಂ ಉತ್ತಮಂ, ಆ ಸುಖ ವೃದ್ಧಿಯಾಗಲಿ ಅನ್ನುವಂತಹ ಕಾರಣಕ್ಕೆ ಪ್ರತಿ ತಿಂಗಳು ಸಂಕಷ್ಟಿ ಬರುತ್ತೆ. ಆ ಹೆಸರೇ ಹೇಳುವಾಗೆ ಸಂಕಷ್ಟ ಹರ, ಮನುಷ್ಯನ ಕಷ್ಟಗಳನ್ನು ಹರಣ ಮಾಡತಕ್ಕಂಥವನು. ಮನುಷ್ಯ ಯಾರ್ಯಾರೆಲ್ಲ ತಾನು ಶಾಶ್ವತ ಅಂತ ಅಂದುಕೊಳ್ತಾರೋ ಅವನಿಗೆ ಅಲ್ಟಿಮೇಟ್ ಭಗವಂತ ಒಬ್ಬನಿದ್ದಾನೆ. ಆ ಭಗವಂತನ ಇಚ್ಛೆಯಂತೆ ತೇನವಿನಾ ತೃಣಮಪಿ ನಾ ಚಲತಿ, ಅವನ ಆಜ್ಞೆ ಇಲ್ಲದೆ ಏನೂ ಜರುಗಲಿಕ್ಕೆ ಸಾಧ್ಯವಿಲ್ಲ. ಅಂತಹ ಸಂದರ್ಭದಲ್ಲಿ ಸಕಲ ವಿಘ್ನಗಳನ್ನೂ ದೂರ ಮಾಡತಕ್ಕಂತಹ ಗಣೇಶನಿಗೆ ಗಂ ಗಣಪತಯೇ ನಮಃ ಅನ್ನುವಂತಹ ಮಂತ್ರವನ್ನು ಹೇಳಿಕೊಂಡು ಸಂಕಷ್ಟಿ ದಿನ ವ್ರತ ಆಚರಣೆಯನ್ನು ಮಾಡಿದರೆ ಅವರವರ ಪದ್ಧತಿ, ದೇವಸ್ಥಾನಕ್ಕೆ ಹೋಗುವಂಥವ್ರು ದೇವಸ್ಥಾನಕ್ಕೆ ಹೋಗುವಂಥದ್ದು, ಅರ್ಚನೆ ಮಾಡಿಸ್ತಕ್ಕಂಥವ್ರು ಅರ್ಚನೆ ಮಾಡಿಸ್ತಕ್ಕಂಥದ್ದು, ಏನೂ ಇಲ್ಲ ಕೊನೆಯಲ್ಲಿ ಸಾಯಂಕಾಲ ಹೋಗಿ ಚಂದ್ರೋದಯ ಸಂದರ್ಭದಲ್ಲಿ ಹೋಗಿ ಒಂದು ನಮಸ್ಕಾರ ಹಾಕ್ಕೊಂಡು ಅಲ್ಲಿ ಕಡುಬೋ ಮೋದಕವೋ ಪ್ರಸಾದವೋ ಕೊಡ್ತಾರೆ ಅಲ್ವಾ? ಅದನ್ನು ಸ್ವೀಕಾರ ಮಾಡಿ ದೇವರ ದರ್ಶನವನ್ನು ಮಾಡಿಕೊಂಡು ಆ ನೋಡಿ ಗಣೇಶನ ಮುಂದೆ ಯಾವಾಗಲೂ ಎರಡು ಕಿವಿ ಹಿಡ್ಕೊಂಡು ಬೈಟಕ್ ತೆಗಿತಾರೆ, ನೀವು ನೋಡಿರ್ತೀರಿ. ಅದಕ್ಕೆ ಒಂದೊಂದು ಭಾಷೆಯಲ್ಲಿ ಒಂದೊಂದು ರೀತಿಯಾದಂತಹ ಅರ್ಥಗಳಿದ್ದಾವೆ. ಆ ಅರ್ಥದ ಉದ್ದೇಶವೇ ಹಾಗೆ, ಅದು ನಮ್ಮನ್ನು ಏಕಾಗ್ರತೆಗೊಳಿಸ್ತಕ್ಕಂಥದ್ದು. ಸ್ಕೂಲಲ್ಲಿ ಶಿಕ್ಷಕರು ಕಿವಿ ಹಿಂಡ್ತಾ ಇದ್ರು ಹಿಂದಿನ ಕಾಲದಲ್ಲೆಲ್ಲವೇ. ಅದರ ಅರ್ಥ ಮನುಷ್ಯನಿಗೆ ಏಕಾಗ್ರತೆ ಬರಲಿ ಅನ್ನುವಂಥದ್ದು. ಗಣೇಶನ ಮುಂದೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ಕಲ್ಮಶವನ್ನು ದೂರ ಮಾಡಿಕೊಂಡು ಏಕಾಗ್ರತೆಯನ್ನು ಪ್ರಾಪ್ತ ಮಾಡಿಕೊಳ್ಳಿಕ್ಕೆ ಈ ರೀತಿಯಾದಂತಹ ಪದ್ಧತಿಗಳು ಬಹಳ ವಿಶೇಷ, ಅರ್ಥಪೂರ್ಣ ಮತ್ತು ಅದರಿಂದ ಪ್ರತಿಯೊಬ್ಬ ವೀಕ್ಷಕನು ಕೂಡ ಫಲ ಅನ್ನುವಂಥದ್ದು ಸಿಗತ್ತೆ.
ಖಂಡಿತ ಗುರುಜಿ. ಇನ್ನು ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಯಾವ ಮಂತ್ರವನ್ನ ತಿಳಿಸ್ಕೊಡ್ತಿದ್ದೀರಾ?
ಓಂ ಗಂ ಗಣಪತಯೇ ನಮಃ ಅಂತ ಮಂತ್ರವನ್ನು ಹೇಳ್ಕೊಳ್ಳಿ. 8 ಬಾರಿಗೆ, 28 ಬಾರಿಗೆ, 108 ಬಾರಿಗೆ ಹೇಳ್ಕೊಳ್ಳಿ. ಅಥವಾ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮ್ಮೇ ವಶಮಾನಯ ಸ್ವಾಹ ಈ ಮಂತ್ರಾದಿಗಳನ್ನ ಹೇಳಿಕೊಂಡು ನಿಮ್ಮ ಜೀವನದಲ್ಲಿ ಬರುವಂತಹ ಎಲ್ಲ ಕಷ್ಟಗಳನ್ನ ದೂರ ಮಾಡಿಕೊಳ್ಳಿ. ಆ ಸಂಕಷ್ಟರ ಮಹಾಗಣಪತಿ ನಿಮ್ಮನ್ನು ರಕ್ಷಣೆ ಮಾಡಲಿ ಅಂತ ಪ್ರಾರ್ಥನೆ ಮಾಡೋಣ ತಾಯಿ.
ಖಂಡಿತ ಗುರುಜಿ. ಇನ್ನು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಬಹಳಷ್ಟು ಅರ್ಥಪೂರ್ಣವಾದ ಮಾಹಿತಿಯನ್ನು ನಮಗೆ ತಿಳಿಸಿಕೊಟ್ಟಿದ್ದೀರಾ. ಧನ್ಯವಾದಗಳು ಗುರುಜಿ.
ಧನ್ಯೋಸ್ಮಿ. ಲೋಕಾಃ ಸಮಸ್ತಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.
ನೋಡಿದ್ರಲ್ವಾ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ವಾರದ ಭವಿಷ್ಯ ಮತ್ತು ವಾರದ ಪಂಚಾಂಗದ ಬಗ್ಗೆ ತಿಳಿದುಕೊಂಡ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.